ಏನಕ್ಕದು ಬಾದುಸುನ?
ಅಲ್ಲ, ಬದಾಸು.
ಬಾ ಬಾ ನಿಂಗೆ ಗಡಬಜಿ ಕೊಡ್ತಾರೆ ಅಂತಾರಲ್ಲ, ಅದು ಇದು. ಹಾಯ್ ಎಲ್ಲ ನಮಸ್ಕಾರ, welcome back to Sahana Gowda YouTube channel. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಎಸ್, ನಾವಿವತ್ತು ನಮ್ಮ ಅಜ್ಜಿ ಮನೆಗ್ ಬಂದಿದೀವಿ. ಯಾಕಂತ ಅಂದ್ರೆ ನಮ್ಮ ಅಜ್ಜಿ ಊರಲ್ಲಿ ಮಾರಮ್ಮನ ಹಬ್ಬ ನಡೀತಿದೆ. ಅದು 4 ಡೇಸ್ ನಡೆಯುತ್ತೆ ಹಬ್ಬ. ಸೊ ನಿಮ್ಗೆ ಕೂಡ ತೋರಿಸ್ತೀನಿ ಯಾವ ರೀತಿ ಹಬ್ಬ ನಡೆಯುತ್ತೆ, ಏನ್ ಕತೆ ಅಂತ. ಹಾಗೇನೆ ನಮ್ಮ ಅಜ್ಜಿ ಇವಾಗಿಲ್ಲ, ಅವ್ರು ಎಕ್ಸ್ಪೈರ್ ಆಗಿದ್ದಾರೆ. ಸೊ ನಮ್ ತಾತ ಒಬ್ರೇ ಇರೋದು, ಅವ್ರನ್ನ ನಮ್ಮ ಮನೇಲೆ ಕರ್ಕೊಂಡೋಗಿ ಇಟ್ಕೊಂಡಿದೀವಿ. ಈ ಮನೆ ನಾವಿರೋದು ಇವಾಗ ನಮ್ಮ ಅಜ್ಜಿ ಮನೇಲಿ. ಈ ಮನೆ ಬಂದು ಫುಲ್ ಖಾಲಿ ಇದೆ, ಖಾಲಿ ಖಾಲಿ ಮನೆ. ಯಾಕಂದ್ರೆ ಇಲ್ಲಿರೋ ಐಟಮ್ಸ್ ಎಲ್ಲ ನಮ್ಮ ಮನೆಗೆ ಶಿಫ್ಟ್ ಮಾಡ್ಬಿಟ್ಟಿದೀವಿ. ಇಲ್ಲೊಂದ್ ಐಟಮ್ಸ್ ಮಡಗಿಲ್ಲ. ಸೊ ಇವಾಗ ನಾವು ಹಬ್ಬಕ್ಕೆ ಏನೇನ್ ಬೇಕೋ ಅದನ್ನ ಮಾತ್ರ ತಂದಿದೀವಿ. ಯಾಕಂದ್ರೆ ಇದು 2 ವರ್ಷಕ್ಕೊಂದ್ಸತಿ ಹಬ್ಬ ಮಾಡೋದು ಇಲ್ಲಿ. ಇಲ್ಲಿ ಏನೇ ಹಬ್ಬ ನಡೆದ್ರು, ಏನೇ ಫಂಕ್ಷನ್ ನಡೆದ್ರು ನಾವ್ ಇಲ್ಲಿ ಬಂದು ಆಚರಿಸ್ತೀವಿ. ಯಾಕಂದ್ರೆ ಅಜ್ಜಿ ಮನೆ ಹಂಗೆ ಖಾಲಿ ಬಿಡ್ಬಾರ್ದಲ್ವಾ. ಸೊ ಹಾಗಾಗಿ ಬಂದು ಆಚರಿಸ್ತೀವಿ. ನಮ್ಮಮ್ಮ ನಾವು ಎಲ್ಲಾರು ಬರ್ತೀವಿ. ಈ ಸಲಿ ನಮ್ಮ ಮನೆಗೆ ಸಮ್ಮರ್ ಹಾಲಿಡೇಸ್ಗೆ ನಮ್ಮ ರಕ್ಷಿತನೂ ಕೂಡ ಬಂದಿಲ್ಲಲ್ವಾ, ಸೊ ಅವಳನ್ನು ಕೂಡ ಕರ್ಕೊಂಡ್ ಬಂದಿದೀವಿ. ಹಾಗೇನೆ ನಮ್ಮ ಹುಡುಗರುಗಳು ಎಲ್ಲಾರ್ನು ಕರ್ಕೊಂಡ್ ಬಂದಿದೀನಿ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಹಬ್ಬ. ಯಾಕಂದ್ರೆ ಇಲ್ಲಿ ಯಾರು ಇರೋದು ಇಲ್ಲ, ಹೊಸದಾಗಿ ಅವ್ರಿಗೂ ಕೂಡ ನಾವೇ ಅಲ್ವಾ, ಅಲ್ಲೂ ನಮ್ಮೂರಲ್ಲೂ ನಾವೇ ಇರ್ತೀವಿ, ಇಲ್ಲೂ ಕೂಡ ನಾವೇ ಇರ್ತೀವಿ. ಸೊ ನಮ್ ತಾತನ್ ಮನೆ ಆಗಿರೋದ್ರಿಂದ ಇಲ್ಲಿ ಯಾರು ಇರಲ್ಲ. ನಾನು, ನಮ್ಮ ಅಕ್ಕ, ಬಾವ ಎಲ್ಲರೂ ಬಂದಿದೀವಿ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಹಬ್ಬ. ಈ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಎಸ್, ಇದು ನಮ್ಮ ಅಜ್ಜಿ ಮನೆ ಹತ್ರ. ಸುತ್ತ ಹೀಗಿದೆ ನಮ್ಮ ಅಜ್ಜಿ ಮನೆ. ಇದು ಚಿಕ್ಕದು ಮನೆ. ನಮ್ಮ ನವ್ಯಶ್ರೀ ಅವರು ಆಗಮಿಸಿದ್ದಾರೆ, ನೋಡ್ಬೋದು. ಹಾಗೆ ನಮ್ಮ ಮನುಸಿಸ್ ಆಲ್ಸೋ ಕಮಿಂಗ್. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ.
Hi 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 hi.
S, ಟೆಂಪಲ್ಗೆ ಹೋಗಿ ಬರೋಣ ಇವಾಗ. ರಕ್ಷಿತಾ ಇಲ್ಲೇ ಇರು ಬಂದು.
Hi friends.
ಓ, ನಮ್ ಕರಿ ನಾಯಿ ಮಾಡಿಸ್ತಾ ಇಲ್ಲ. ಎಸ್, ಹಾಯ್ ಮಾಡು ಗುಬೆ, ಹಾಯ್ ಮಾಡು.
ಇಲ್ಲ, ಹಾಯ್ ಮಾಡು. ಗುಬ್ಬಿ ಬಾಯ್.
ಚೋಟಾಸ್ಗಳು ಜಾಸ್ತಿ ಇದಾವೆ ಗಾಯ್ಸ್ ಇಲ್ಲಿ ನೋಡ್ಬೋದು. ಇಲ್ಲೊಂದ್ ಚೋಟ ಇದೆ, ಇಲ್ಲೊಂದ್ ಚೋಟ, ಚೋಟದ ಮೇಲೆ ಚೋಟಾಸ್ ಜಾಸ್ತಿ ಇದಾವೆ.
ಅಕ್ಕ, ಇಲ್ಲ, ಅಕ್ಕ, ಅಕ್ಕ, ಅಕ್ಕ.
Hi hi Gubbi also saying hi. ಅಯ್ಯೋ, ನಾಚ್ಕೊಬಿಡ್ತು, ನಾಚ್ಕೊಬಿಡ್ತು ನಮ್ ಬಂಗಾರಿ.
ಹಬ್ಬ ಅಲ್ಲ, ಅತ್ತೆ ಮನೆ ಮುಂದೆ ದೇವಸ್ಥಾನ ಇಲ್ಲಿಂದ.
ಬನ್ನಿ ಅಕ್ಕ, ಇವಾಗ ಟೆಂಪಲ್ಗೆ ಹೋಗ್ತಾ ಇದೀವಿ, ಬನ್ನಿ ನಿಮ್ಗೂ ಕೂಡ ತೋರಿಸ್ತೀನಿ. ನಾಳೆಗೆ ಇಲ್ಲೇ ಕೊಂಡ ತೆಗಿತಾರೆ. ಅಂಡ್ ಇದು ಟೆಂಪಲ್ ಈಗ ಯಾರು ಇಲ್ಲ, ಯಾಕಂದ್ರೆ ಇನ್ನ ಒಂದ್ ದೇವ್ರು ಬರುತ್ತೆ. ಸೊ ಅಲ್ಲಿಗೆ ಹೋಗಿದ್ದಾರೆ. ನಾವಿವಾಗ ಖಾಲಿ ಇದೆಯಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಬಿಟ್ಟು ಹೋಗ್ತಾ ಇದೀವಿ. ಇದು ಒಂದ್ ಎಲ್ಲಾದ್ರೂ ಹೋಗ್ಲಿ ಫ್ರೆಂಡ್ಸ್, ಬರೀ ಸ್ನ್ಯಾಪ್ ಹಾಕೋದೆ. ಸ್ನ್ಯಾಪ್ ಗರ್ಲ್ ಅಂತ ಹೆಸರಿಡ್ಬೇಕು. ಏನಕ್ಕದು ಬಾದುಸುನಾ?
ಬದಾಸು ಅಲ್ಲ, ಬದಾಸು.
ಬದಾಸು. ಸೊ ಬದಾಸ್ ಕಟ್ಟೋರು ನೋಡಿ, ಒಳ್ಳೆ ಬದಾಸ್. ಸೊ ಯಾರೋ ಫ್ಯಾಮಿಲಿ ಫೋಟೋ ಹಾಕಿ ಕಟ್ಟಿದ್ದಾರೆ. ಕಾಯಿನೆಲ್ಲ ಅಂಟ್ಸವ್ರೆ. ಗೋಡಂಬಿ ದ್ರಾಕ್ಷಿ. ಓ ಬಿಸಿ ಇದೆ ಕಣಕ್ಕ, ಬಿಸಿಯಾಗಿದೆ. ಬತ್ತಾಸ್ ಯಾರಿಗ್ ಬೇಕು ತಿನ್ನಿ ಬತ್ತಾಸ್. ಏನಿದು ಗಡ ಬಜ್ಜಿನೋ ಏನೋ ಅಂತಾರೆ. ಗಡ ಬಜ್ಜಿನೋ ಏನೋ ಅಂತಾರೆ, ಪಟಾಕಿ ಹೊಡಿಯೋದಿದು.
ಬಜ್ಜಿ ಮಾಡ್ತಾರ, ಬಜ್ಜಿ.
ಬಜ್ಜಿ ಮಾಡ್ತಾರೆ, ಆಮೇಲಿಂದ ಹೋಗೋಣ ಅಂತ ಇಸ್ಕೊಬಿಡು ಬಜ್ಜಿ. ಎಸ್, ಇದು ಆಕಾಶ ಬುಟ್ಟಿ ಅಂತಾರಂತೆ, ಬಟ್ ಇದ್ ನೋಡಿದೀನಿ, ಹೆಸರು ಗೊತ್ತಿರ್ಲಿಲ್ಲ. ಇವಾಗ ಇವರೆಲ್ಲ ಅಂತವ್ರೆ ಆಕಾಶ ಬುಟ್ಟಿ ಅಂತ. ಸೊ ಬಿಡಕ್ ಟ್ರೈ ಮಾಡ್ತಿದ್ದಾರೆ, ಹೋಗುತ್ತಾ ಏನು ನೋಡೋಣ. ಟ್ರೈ ಮಾಡ್ತವ್ರೆ, ಇನ್ನ ಹೋಯ್ತಾ ಇಲ್ಲ ಅದ್ರ ಮೇಲೆ. ಏನಿದು?
ಆಕಾಶ.
ಸ್ನ್ಯಾಪ್ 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 ಗರ್ಲ್ ಬಂದ್ಲು, ಸ್ನ್ಯಾಪ್ ಹಾಕ್ಬೇಕಂತೆ ಈಗ ನೋಡಿ. Wow, it's amazing. ಇವಾಗ ಬೇಗ ಬೇಗ ಹೊರ್ಟೋಗುತ್ತೆ ಮೇಲೆ ಹೋದ್ಮೇಲೆ. ಸೊ ಅಯ್ಯ ಟಾಟಾ ಮಾಡಿ ಚಿನ್ನು. ಸ್ನ್ಯಾಪ್ ಹಾಕಾಯ್ತಾ? ಸ್ನ್ಯಾಪ್ ಗರ್ಲ್ ಮಾತ್ ಎತ್ತಿದ್ರೆ ಸ್ನ್ಯಾಪ್ ಸ್ನ್ಯಾಪ್ ಅಂತಾಳಲ್ಲಕ್ಕ ನಿನ್ ಮಗಳು. ಮಾತ್ ಎತ್ತಿದ್ರೆ
ಯೂಟ್ಯೂಬ್ ಕ್ಲಿಯರ್, ಅವಳ ಸ್ನಾಪ್ ಕ್ಲಿಯರ್.
ಯೂಟ್ಯೂಬ್ ಗರ್ಲ್ ನಾನು, ಅವಳು ಸ್ನ್ಯಾಪ್ ಗರ್ಲ್. ಇವಳು ಅಮ್ಮ ನಂಗೆ ಅತ್ತ ಕೊಡಿ ಇತ್ತ ಕೊಡಿ, ಬಜ್ಜಿ ಬಜ್ಜಿ ಕೊಡ್ತಾರ ಹೋಗು, ಗಡ ಬಜ್ಜಿ ಹೋಗ್.
ಹೊಳಗದ ಬಾಮು ಹೊಳಗದ.
ಗಡ ಬಜ್ಜಿ ತಿಂದಂಗ್ ತಿನ್ನು ಅಂತಾರಲ್ಲಕ್ಕ, ಅದು ಇದು. ನೀವ್ ಅದೇ ಯಾವಾಗಾರ ಬಾ ಬಾ ನಿಂಗೆ ಗಡ ಬಜ್ಜಿ ಕೊಡ್ತಾರೆ ಅಂತಾರಲ್ಲ, ಅದು ಇದು.
ಗಡಬಡಿ ಕೊಡ್ತಾರ ಬಾನಿ.
ಈಗ ಹೊಡಿತಾರ ನೋಡಿ ಪಟಾಕಿ ಹೊಡಿತಾವ್ರೆ ಗಡ ಬಜ್ಜಿ. ಇದೇ ಗಡ ಬಜ್ಜಿ ನೋಡಿ, ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ, ಖುಷಿ ಪಡ್ಕೊಳ್ಳಿ. ಏ ಅಮ್ಮ, ನಿನ್ಗೆ ಗಡ ಬಜ್ಜಿ ಕೊಡ್ಬೇಕು ಅಂತ ಹೇಳ್ತಾ ಇರ್ತೀನಲ್ಲ ನಾನು, ಅದಿದೆ ಗಡ ಬಜ್ಜಿ. ಇದಕ್ ಹಾಕ್ ಬುಟ್ಟಕ್ಕೆ ಮೇಲೋಗ್ ದಮ್ಮನ್ ಬಿಡ್ತೀಯ.
ಸಖತ್ ಸೌಂಡ್ ಬರುತ್ತೆ.
ಸಕ್ಕ ಸಿಕ್ಕಾಪಟ್ಟೆ ಸೌಂಡ್ ಇದು. ನಮ್ ಗರ್ಲ್ಸ್ ಸ್ನ್ಯಾಪ್ ಆಗಕ್ ನಿಂತವಳೆ, ಆದ್ರೆ ಅಲ್ಲಿ ಆನ್ ಆಯ್ತಾ ಇಲ್ಲ. ಸೊ ವೇಟ್ ಮಾಡ್ತಾ ಇದೀವಿ.
ವೈಟಿಂಗ್ ಫಾರ್ ಅಲ್ಲಿ ನಮ್ ಫ್ರೆಂಡ್ ಅಂತಾನೆ ಪಿಂಕಿ ಅಂದ್ರೆ ಫ್ರೆಂಡ್ ಅಂದ್ರೆ ಕ್ಲಾಸ್ ಮೇಟ್ ತರ.
ಹೋಗ್ ಮಾತಾಡ್ಸು ಕ್ಲಾಸ್ಮೇಟ್ ಆದ್ರೆ. ಬಾ ಕರಿ ಹಬ್ಬಕ್ ಬಾರೋ ನಮ್ಮ ಮನೆಗೆ.
ಅಕ್ಕ, ಅಣ್ಣನ ಹೆಸರು ಪಿಂಕಿ ಅಂತ. ನಾನೇನೋ ಆಡ್ತಾ ಇದ್ದೆ, ಇವಳು ಬಂದು ಪಿಂಕಿ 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 ಪಿಂಕಿ.
ಪಿಂಕಿ ಪಿಂಕಿ ಪಾಂಕಿ ಡಾಂಕಿ. ಫೈನಲಿ ಇವಾಗ ಹತ್ತಿತಿದೆ, ಎಲ್ಲರೂ ಹಿಂದೆಗಡೆ ಹೋಗಕ್ಕೆ ರೆಡಿ ಆಗಿದ್ದಾರೆ. ಸೊ ನೋಡೋಣ ಎಷ್ಟು ಸೌಂಡ್ ಬರುತ್ತೆ ಅಂತ ಗೊತ್ತಿಲ್ಲ, ನಾನ್ ಮರ್ತೋಗಿದ್ದೀನಿ. ನಮ್ಗಂತೂ ಭಯ ಆಗ್ತಿದೆ. ಚಿನ್ನು ಕಿವಿ ಮುಚ್ಕೊ, ಕಿವಿ ಮುಚ್ಕೊ. ಅಮ್ಮ!
ಅಬ್ಬಾ ದೇವ್ರೇ, ಕಾಲೆಲ್ಲ ಶಿವರಾಗೋಯ್ತು, ಬೆಂಕಿ ಹತ್ತಂಗಾಯ್ತು, ಅಟಂ ಬಾಂಬ್ ತರ ಅಲ್ವಕ್ಕ? ಏನನ್ಸ್ತು ರಕ್ಷಿ ನಿನ್ಗೆ? ಜೀವ ಹೋಗಿ ಬಂದಂಗಾಯ್ತು. ಜೀವ ಹೋಗಿದ್ ಬಂದಂಗಾಯ್ತಾ? ಕುಳ್ಳಿ ನಿಂಗೆ?
ನಾನ್ ಕಿವಿ ಮುಚ್ಕೊಂಡಿದ್ದೆ.
ಕಿವಿ ಮುಚ್ಚಿದ್ರು ಇಲ್ಲಿ ಕಾಲೆಲ್ಲ ಇದಾಗೋಯ್ತು ಗಾಳಿ ಬೀಸೋದಕ್ಕೆ.
ಅಂದ್ರೆ ನಾವ್ ಮೇಲ್ ಕೂತಿದ್ವಲ್ಲ, ನಮ್ಗೆ ಏನೋ ಅನ್ನಿಸ್ಲಿಲ್ಲ. ಕೆಳಗಡೆ ಕೂತಿರೋರ್ಗೆ ಕಾಲೆಲ್ಲ ಸ್ವಲ್ಪ ಇದಾಗಿ.
ನಮ್ ಮನೆಗೆ ಸುಹಾಸ್ ಅಣ್ಣ ಅವ್ರು ಬಂದಿದ್ದಾರೆ. ನಮ್ ಚಿಂಟು ಅವನು ಇಬ್ರು ಮೊಬೈಲ್ ನೋಡ್ಕೊಂಡ್ ಕೂತಿದಾರೆ. ಹಾಯ್ ಮಾಡಿ ಇಬ್ರುನು. ಸುಹಾಸ್, ನಮ್ಮ ಅಕ್ಕನ್ ತೋರ್ಸೇ ಇಲ್ಲ ನಾನು. ಹಾಯ್ ಮಾಡೋಕ್ಕ.
ಹಾಯ್.
ತುಂಬಾ ಬ್ಯುಸಿ. ಇದು ಅವಳ ಮನೆನೇ ಅಂತ ಫೀಲ್ ಅವಳಿಗೆ, ಯಾಕಂದ್ರೆ ಅಜ್ಜಿ ಮನೇಲೆ ಓದಿ ಬೆಳ್ದಿರೋದು. ಸೊ ಅದಕ್ಕೆ ಈ ಮನೆಗ್ ಬಂದ್ಬಿಟ್ರೆ ಫುಲ್ ಎರಡು ಕೊಂಬ್ ಬಂದ್ಬಿಡುತ್ತೆ ಅವಳಿಗೆ.
ಚಿಕ್ಕದಾಗಿ ಸೊಕ್ಕಾಗಿದ್ರು ನಾನು ಹುಟ್ಟಿರೋ ಮನೆ ನನಗೆ ತುಂಬಾನೇ ಇಷ್ಟ ಅಪ್ಪ.
ಅದಕ್ಕೆ ಎಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದೀವಿ.
ಅಲ್ಲಿಗೆ ಅಂಕಲ್
ಸೊ ಚಿಕ್ಕದು ಮನೆ ಆದ್ರೂ ಪ್ರೀತಿಗೇನ್ ಕಮ್ಮಿ ಇಲ್ಲ ಈ ಮನೇಲಿ. ಈ ತರ ಹತ್ತತ್ರ ಕುತ್ಕೊಂಡು ಊಟ ಮಾಡೋದೇ ಒಂಥರ ಖುಷಿ ಅಲ್ವಾಕ? ದೇವ್ರ್ ಬರ್ತಿದೆ ಅನ್ಬಿಟ್ಟು ನಮ್ಮ ಅಕ್ಕ ರಂಗೋಲಿ ಎಲ್ಲ ಬಿಡ್ತಿದಾಳೆ ಮನೆ ಮುಂದೆ, ನೋಡ್ಬೋದು. ದೇವಸ್ಥಾನದ ಹತ್ರನೇ ಮನೆ ಇರೋದ್ರಿಂದ ಒಳ್ಳೆ ಹಬ್ಬದ ಫೀಲ್ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಸೊ ದೇವಸ್ಥಾನದಿಂದ ದೂರ ಇದ್ದಿದ್ರೆ ಮನೆ ಅಷ್ಟು ಫೀಲ್ ಆಗ್ತಿರ್ಲಿಲ್ಲ ಹಬ್ಬದ್ದು. ದೇವ್ರು ಇವಾಗ ಬರ್ತಿದೆ. ಸೊ ಎಲ್ಲ ಜನ ಸೇರ್ತಾ ಇದಾರೆ ಒಬ್ಬೊಬ್ರಾಗೆ, ತೋರ್ಸ್ತೀನಿ ರೀ ನಿಮ್ಗೆ. ಅವಾಗಿಂದ ವೆಯ್ಟ್ ಮಾಡಿದ್ವಿ, ಆಲ್ರೆಡಿ 10 o'clock ಆಗಿತ್ತು. ಸೊ ಫೈನಲಿ ದೇವ್ರು ಬಂತು. ತುಂಬಾನೇ ಜನ ಸೇರಿದ್ರು, ನೀವು ನೋಡ್ತಾ ಇದ್ದೀರಾ ಎಷ್ಟ್ ಜನ ಸೇರಿದಾರೆ ಅಂತ. ಈ ದೇವ್ರ ಹೆಸರು ಬಂದು ಮಸಾಣ್ಕಮ್ಮ ಅಂತ. ಹಾಗೇನೆ ಇದನ್ನ ಹೆಬ್ಬಾರೆ ಅಂತಾನು ಕೂಡ ಕರೀತಾರೆ. ಇಲ್ಲಿ ಯಾವ ತರ ಅಂತ ಅಂದ್ರೆ ಪಾರ್ವತಿ ದೇವಿ ಅಕ್ಕ, ಮಸಣ್ಕಮ್ಮ ತಂಗಿ ಅಲ್ವಾ. ಸೊ ಹಾಗಾಗಿ ಕೊಂಡ, ಪಾರ್ವತಿ ದೇವಿ ಕೊಂಡ ಆಗ್ಬೇಕಲ್ವಾ. ಆಗ ಮಸಣ್ಕಮ್ಮ ಅಂದ್ರೆ ಹೆಬ್ಬಾರೆ ಬಂದು ಕರೆದ್ಮೇಲೆ ಪಾರ್ವತಿ ದೇವಿ ಕೊಂಡಾಯೋದು. ಸೊ ಅದಕ್ಕೆ ನೋಡ್ಬೋದು ಪೂಜೆ ಮಾಡ್ತಾವ್ರೆ ಇವಾಗ. ಕೊಂಡದಲ್ಲೂ ಅಷ್ಟೇನೆ, ಹೆಬ್ಬಾರೆ ಬಂದಿ ಕರೆದ್ಮೇಲೆ ಪಾರ್ವತಿ ದೇವಿ ಏನು ಕೊಂಡ ಆಯೋದು ನೋಡಿ. ಹಾಗೇನೆ ಈಗ್ಲೂ ಕೂಡ ಪೂಜಾರಿ ಮೇಲೆ ದೇವ್ರು ಬರುತ್ತೆ, ಯಾವ ತರ ಬರುತ್ತೆ ಅಂತ ನೋಡ್ಬೋದು, ತೋರಿಸ್ತೀನಿ ನೋಡಿ.
ಇಲ್ಲಿ ರಂಗದ ಕಲ್ಲಿದೆ. ಸೊ ಅದ್ರ ಮುಂದೆ ರಂಗ ಕುಣಿತ ಅಂದ್ಬಿಟ್ಟು ಮಾಡ್ತಾರೆ ಹಬ್ಬದಲ್ಲಿ. ಸೊ ಹಬ್ಬದ ಟೈಮಲ್ಲಿ ಈ ರಂಗ ಕುಣಿತ ಮಾಡ್ತಾರೆ. ನೋಡ್ಬೋದು, ಚಿಕ್ಕ ಮಕ್ಳು ಮತ್ತೆ ದೊಡ್ಡವರು ಎಲ್ಲ ಸೇರಿ ಡ್ಯಾನ್ಸ್ ಆಡ್ತಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಇದು ನೋಡಕ್ಕೆ. ಇವರೆಲ್ಲ ನಮ್ಮ ಅಕ್ಕನ ಫ್ರೆಂಡ್ಸು. ಇವರು ಕಾವ್ಯ ಅಂತ, ಅವ್ರ ಡಾಟರು. ಇವರು ನಮ್ಮ ಅಕ್ಕ ಗೊತ್ತಲ್ಲ. ಇವರು ಇವ್ರ ಅಕ್ಕ. ಅಯ್ಯೋ, ಮಾತಾಡು, ಹೋಗ್ಲಿ, ಹಾಯ್ ಮಾಡ. ಆಯ್ತು, ಸೇ ಹಾಯ್. ವಾಯ್ಸೇ ಬರ್ತಾ ಇಲ್ಲ ಅವಳ್ದು. ಹಾಗೆ ಬಂದ್ರೆ ಇಲ್ಲಿ ಇಬ್ರು ಡಾನ್ಗಳು ನಿಂತವ್ರೆ. ಈ ಡಾನ್ ಅಂತೂ ನಾವು ಮಾತಾಡ್ಸ್ಲೇಬೇಕು. ನಾಚ್ಕೊಂಡು ಹೋಗ್ತಿದೆ ಯಾಕೆ?
ಇವತ್ತಿನ ಡೇ ಹೀಗಿತ್ತು. ಸೊ ಇವತ್ತಿನ ಹಬ್ಬ ಕೂಡ ಹೀಗಿತ್ತು. ಮತ್ತು ನಾಳೆ ಹಬ್ಬ ಯಾವ ರೀತಿ ಇರುತ್ತೆ, ಅದೇ ಯಾವ ರೀತಿ ಡಿಫ್ರೆಂಟ್ ಆಗಿರುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ ಆ ವಿಡಿಯೋನ. ಆ್ಯಂಡ್ ಇಲ್ಲಿಂದ ನಾವು ಮತ್ತೆ ಇಲ್ಲಿ ಸ್ಟೇ ಆಗಿಲ್ಲ, ಮತ್ತೆ ಎಲ್ಲೋಗಿ ಸ್ಟೇ ಆದ್ವಿ, ಏನು ಎತ್ತ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.